ಇದ್ದೀವಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈಗ ಬಲ್ಲಾಳ ಭಾಗ ರಸ್ತೆ ಏನಿದೆ ಆ ಮಾರ್ಗವಾಗಿ ಈಗ ಸಾಗ್ತಾ ಇದೆ ಈ ಒಂದು ರೋಡ್ ಶೋ. ಮುಂದೆ ಎಂ ಜಿ ರೋಡ್ ತಲುಪುವಂತ ಈ ರೋಡ್ ಶೋ ಆ ಬಳಿಕ ಪಿ ವಿ ಸಿ ಸರ್ಕಲ್ಗೆ ಬಂದು ತಲುಪುತ್ತೆ. ಪಿ ವಿ ಸಿ ಸರ್ಕಲ್ಗೆ ತಲುಪಿದ ಬಳಿಕ ಅಲ್ಲಿಂದ ನೇರವಾಗಿ ನವಭಾರತ ಸರ್ಕಲ್ಗೆ ಆಗಮಿಸಿ ಅಲ್ಲಿಗೆ ಈ ಒಂದು ರೋಡ್ ಶೋ ಕೂಡ ಅಂತ್ಯವಾಗುತ್ತೆ. ಈಗ ನಾವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀವಿ, ಇದು ನೇರ ದೃಶ್ಯಾವಳಿ ನೋಡಿ ಯಾವ ರೀತಿಯಾಗಿ ನೋಡಿ ಈ ಒಂದು ತೆರೆದ ವಿಶೇಷ ವಾಹನವನ್ನ ನಾವು ಇಲ್ಲಿ ಗಮನಿಸ್ತಾ ಇದ್ದೀವಿ. ಈ ತೆರೆದ ವಿಶೇಷ ವಾಹನ ಏನಿದೆ, ಈ ವಾಹನ ಚೆನ್ನೈನಲ್ಲೂ ಕೂಡ ಇದೇ ವಾಹನವನ್ನ ಬಳಕೆ ಮಾಡಿಕೊಳ್ಳಲಾಗಿತ್ತು. ಚೆನ್ನೈನಿಂದ ಈ ವಾಹನವನ್ನ ಇಲ್ಲಿಗೆ ಆ ತರಿಸಲಾಗಿದೆ. ಅದೇ ಒಂದು ವಿಶೇಷ ವಾಹನದಲ್ಲೇ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ರೋಡ್ ಶೋವನ್ನ ಮಾಡ್ತಾ ಇರುವಂತ ದೃಶ್ಯವನ್ನ ಗಮನಿಸ್ತಾ ಇದ್ದೀವಿ. ನೋಡಿ, ನಾರಾಯಣಗುರು ವೃತ್ತಕ್ಕೆ ಆಗಮಿಸಿದಂತಹ ಪ್ರಧಾನಿ ನರೇಂದ್ರ ಮೋದಿ ಅವರು ಅಲ್ಲಿ ಮೊದಲಿಗೆ ನಾರಾಯಣಗುರು ಮೂರ್ತಿ ಅವರಿಗೆ ಮಾಲಾರ್ಪಣೆಯನ್ನ ಮಾಡ್ತಾರೆ. ಅಲ್ಲಿ ಒಂದು ವಿಶೇಷವಾದಂತ ಸಂದೇಶವನ್ನ ಕೂಡ ಕೊಟ್ಟಿದ್ದಾರೆ. ಆ ಬಳಿಕ ಈ ಒಂದು ರೋಡ್ ಶೋ ಕೂಡ ಆರಂಭ ಆಗಿರುವಂತದ್ದು. ಬ್ರಹ್ಮಶ್ರೀ ನಾರಾಯಣಗುರು ವೃತ್ತದಿಂದ ರ್ಯಾಲಿ ಆರಂಭ ಆಗಿದೆ. ಸುಮಾರು ಎರಡು ಕಿಲೋಮೀಟರ್ ಸಾಗುವಂತ ಈ ರ್ಯಾಲಿ ನಲವತ್ತೈದು ನಿಮಿಷ ಸಾಗುತ್ತೆ ಅಂತ ಕೂಡ ಹೇಳಲಾಗ್ತದೆ. ಎರಡು ಕಿಲೋಮೀಟರ್ ಇರ್ಬೋದು, ಆದ್ರೆ ನಲವತ್ತೈದು ನಿಮಿಷ ಈ ಒಂದು ರ್ಯಾಲಿ ಸಾಗುತ್ತೆ ಅಂತ ಕೂಡ ಹೇಳಲಾಗ್ತದೆ. ನವಭಾರತ್ ಸರ್ಕಲ್ ನಲ್ಲಿ ಈ ಒಂದು ರ್ಯಾಲಿ ಅಂತ ಅಂದ್ರೆ ರೋಡ್ ಶೋ ಏನಿದೆ ಅದು ರೋಡ್ ಶೋ ಅಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ದೃಶ್ಯಾವಳಿ ನೋಡಿ ಎಷ್ಟು ಜನ ಎಸ್ ಪಿ ಜಿಗಳಿದ್ದಾರೆ. ಇದು ಪ್ರಧಾನಿ ನರೇಂದ್ರ ಮೋದಿ ಅವರು ರೋಡ್ ಶೋವನ್ನು ನಡೆಸ್ತಾ ಇರೋದು ಇದೇ ಮೊದಲ ಬಾರಿಗೆ. ಆದ್ರೆ ಈ ಹಿಂದೆ ಮಂಗಳೂರಿಗೆ ಇಲ್ಲಿಯವರೆಗೂ ಕೂಡ ಭೇಟಿ ಕೊಟ್ಟಿರೋದು ಸುಮಾರು ಹತ್ತು ಬಾರಿ ಪ್ರಧಾನಿ ನರೇಂದ್ರ ಮೋದಿ ಅವರು ಇಲ್ಲಿಯವರೆಗೂ ಕೂಡ ಭೇಟಿ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಕೂಡ ಇದೆ.
ಮಂಗಳೂರಿನಲ್ಲಿ ಮೋದಿ ರೋಡ್ ಶೋ, ಕಿಲೋಮೀಟರ್ ಗಟ್ಟಲೆ ಕಾರ್ಯಕರ್ತರ ದಂಡು, ಪ್ರಧಾನಿ ಮೋದಿಗೆ ಹೂವಿನ ಸುರಿಮಳೆ. ಮೈಸೂರಿನಲ್ಲಿ ಪ್ರಧಾನಿ ಮೋದಿ ಸಿಡಿಲಬ್ಬರದ ಮಾತು, ಕಾಂಗ್ರೆಸ್ಗೆ ಹಿಗ್ಗಾ ಮುಗ್ಗಾ ಜಾಡಿಸಿದ ನಮು, ತುಕಡೆ ಗ್ಯಾಂಗ್ನ ಸುಲ್ತಾನ್ ಎಂದು ಮೋದಿ ಡಿಚ್ಚಿ. ಕಾಂಗ್ರೆಸ್ ವಿರುದ್ಧ ಬೆಂಕಿ ಉಗುಳಿದ ದೇವೇಗೌಡರು, ಆ ಇಬ್ಬರ ಮಹಾನುಭಾವರಿಂದ ರಾಜ್ಯ ಲೂಟಿ, ಇಪ್ಪತ್ತೆಂಟು ಕ್ಷೇತ್ರ ಗೆದ್ದು ಮೋದಿಗೆ ಉಡುಗೊರೆ ಕೊಡ್ತೀವಿ ಅಂದ್ರು ಗೌಡ್ರು. ಡಿಸಿಎಂ ಡಿಕೆಶಿ ಆಪ್ತನ ಮನೆ ಮೇಲೆ IT raid, DK ಆಪ್ತ ಕೆಂಪರಾಜು ನಿವಾಸದ ಮೇಲೆ IT ದಾಳಿ, ಕನಕಪುರ ರಸ್ತೆಯ ವಾಜರಹಳ್ಳಿಯಲ್ಲಿ IT ಶೋಧ. ಬಳ್ಳಾರಿಯಲ್ಲಿ ನಾಸರ್ ಹುಸೇನ್ ಗೋ ಬ್ಯಾಕ್ ಅಭಿಯಾನ, ಡಿಸಿ ಕಚೇರಿ ಮುಂದೆ ಬಿಜೆಪಿ ಪ್ರತಿಭಟನೆ, ನಾಸರ್ ಹುಸೇನ್ ಮೆರವಣಿಗೆಗೆ ಅವಕಾಶ ಕೊಟ್ಟಿದ್ದಕ್ಕೆ ಆಕ್ರೋಶ.
ಸಾಗ್ತಾ ಇರುವಂತ ದೃಶ್ಯವನ್ನ ಇಲ್ಲಿ ನಾವು ಗಮನಿಸ್ತಾ ಇದ್ದೀವಿ. ಪ್ರಧಾನಿ ನರೇಂದ್ರ ಮೋದಿ ಅವರ ಕೈಯಲ್ಲಿ ಕಮಲ ಇರುವಂತ, ಅಂದ್ರೆ ಬಿಜೆಪಿ ಪಕ್ಷದ ಚಿಹ್ನೆ ಏನಿದೆ ಆ ಚಿಹ್ನೆಯ ಒಂದು ಸಿಂಬಲ್ ಅನ್ನ ಹಿಡಿದುಕೊಂಡಿರುವಂತ ದೃಶ್ಯವನ್ನ ನೋಡಿ. ಯಾವ ರೀತಿಯಾಗಿ ಅಲ್ಲಿ ಎಸ್ ಪಿ ಜಿಗಳು, ಸ್ಪೆಷಲ್ ಪ್ರೊಟೆಕ್ಷನ್ ಗಾರ್ಡ್ ಟೀಮ್ ಏನಿದೆ ಯಾವ ರೀತಿಯಾಗಿ ಇದೆ ಅಂತೇಳಿ ನೋಡಿ, ಎಷ್ಟು ಜನ ಸೇರಿದ್ದಾರೆ ಅಂತೇಳಿ ಲೈಕ್ ಊಹೆ ಮಾಡಿಲ್ಲ ಇಷ್ಟು ಜನ.
ಸರಿಸುಮಾರು ಮುಕ್ಕಾಲು ಗಂಟೆ ಸಾಗತ್ತೆ ರೋಡ್ ಶೋ ಅನ್ನೋ ಮಾಹಿತಿ. ಏಳುವರೆ ಸರಿಸುಮಾರಿಗೆ ಪ್ರಾರಂಭವಾಗುತ್ತೆ. ಇನ್ನೂ ಒಂದು ಹದಿನೈದು ನಿಮಿಷ, ಎರಡು ಕಿಲೋಮೀಟರ್ ಮಂಗಳೂರಿನ ಹೃದಯ ಭಾಗದ ಪ್ರಮುಖ ರಸ್ತೆಗಳ ಮಾರ್ಗವಾಗಿ ಸಾಗ್ತಾ ಇದೆ ರೋಡ್ ಶೋ. ರಸ್ತೆಯ ಎರಡು ಬದಿಗಳಲ್ಲೂ ಕೂಡ ಕೈಯಲ್ಲಿ ಹೂವನ್ನ ಹಿಡಿದು, ಕೋಲಾರದಿಂದ ತರಿಸಿರ್ತಕ್ಕಂಥ ವಿಶೇಷ ಚೆಂಡು ಹೂವನ್ನ ಹಿಡಿದು ಜನ ಮೋದಿ ಅವರನ್ನ ಸ್ವಾಗತ ಮಾಡ್ತಿದ್ದಾರೆ. ಅವರ ಅಕ್ಕಪಕ್ಕದಲ್ಲಿ ಚೌಟ ಕೋಟ, ಬ್ರಿಜೇಶ್ ಚೌಟ ಹಾಗೆ ಶ್ರೀನಿವಾಸ್ ಪೂಜಾರಿ, ಕೋಟಾ ಶ್ರೀನಿವಾಸ್ ಪೂಜಾರಿ ಇಬ್ಬರು ಅಭ್ಯರ್ಥಿಗಳ ಪರವಾಗಿ ಮತ ಶಿಕಾರಿಯನ್ನ ನಡೆಸುತ್ತಿದ್ದಾರೆ. ಮೈಸೂರಿನಲ್ಲಿ ಅಬ್ಬರದ ಭಾಷಣ, ಇಲ್ಲಿ ಅಬ್ಬರದ ಘೋಷಣೆಗಳು ಜನರು ಕಾರ್ಯಕರ್ತರ ಕಡೆಯಿಂದ. ಮೋದಿ ಅವರ ರೋಡ್ ಶೋಗೆ ಮೋದಿ ಮೋದಿ ಅನ್ನೋ ಘೋಷಣೆ ಸ್ವಾಗತವನ್ನ ಕೋರ್ತಾ ಇದೆ. ಸದ್ಯಕ್ಕೆ ನರೇಂದ್ರ ಮೋದಿ ಅವರ ಈ ರೋಡ್ ಶೋ ನವಭಾರತ್ ವೃತ್ತದ ಕಡೆಗೆ ಸಾಗ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೇವೆ. ಬಿಜೆಪಿಯ ಭದ್ರಕೋಟೆ ಕರಾವಳಿ ಭಾಗ, ಆದರೆ ಕಳೆದ ಬಾರಿಯ ವಿಧಾನಸಭಾ ಚುನಾವಣೆಯ ಫಲಿತಾಂಶದಲ್ಲಿ ಬಂದಂತಹ ಕಾಂಗ್ರೆಸ್ಗೆ ಅಲ್ಪ ಪ್ರಮಾಣದ ಏರಿಕೆ ಮತಗಳಿಕೆ ಪ್ರಮಾಣದಲ್ಲಿ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಸಂಪೂರ್ಣವಾದ ಜನರ ಮತಗಳು ಬಿಜೆಪಿ ಅಭ್ಯರ್ಥಿಗಳಿಗೆ ಬೀಳಬೇಕು ಅನ್ನೋ ಕಾರಣಕ್ಕೆ ರೋಡ್ ಶೋವನ್ನು ಆಯೋಜನೆ ಮಾಡಲಾಗಿದೆ. ಎಷ್ಟರ ಮಟ್ಟಿಗೆ ಮತದಾರ ರೋಡ್ ಶೋನಿಂದ ಪ್ರಭಾವಿತರಾಗಿ ಬಿಜೆಪಿ ಅಭ್ಯರ್ಥಿಗಳಿಗೆ ಓಟ್ ಹಾಕ್ತಾರೆ, ಕಾದ್ ನೋಡ್ಬೇಕು.
ನೋಡಿ, ಪ್ರಧಾನಿ ನರೇಂದ್ರ ಮೋದಿ ಅವರು ನಾನು ಆಗ್ಲೇ ಹೇಳ್ದಂತೆ ಇಲ್ಲಿಯವರೆಗೂ ಸುಮಾರು ಹತ್ತು ಬಾರಿ ಮಂಗಳೂರಿಗೆ ಭೇಟಿ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದೀವಿ. ಸೊ ನೋಡಿ, ಇವತ್ತು ರೋಡ್ ಶೋನಲ್ಲಿ ಪಾಲ್ಗೊಂಡಿದ್ದಾರೆ. ರೋಡ್ ಶೋ ಮೂಲಕ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಅಬ್ಕಿ ಬಾರ್ ಚಾರ್ ಸೋ ಪಾರ್ ಅಂತ ಹೇಳಿ ಒಂದು ಅಜೆಂಡಾವನ್ನ ಇಟ್ಟುಕೊಂಡಿದೆ ಬಿಜೆಪಿ. ಅದನ್ನ ಮುಟ್ಟಿಸುವಂತ ಸಲುವಾಗಿ ದೇಶಾದ್ಯಂತ ಪ್ರಚಾರದಲ್ಲಿ ತೊಡಗಿರುವಂತ ಪ್ರಧಾನಿ ನರೇಂದ್ರ ಮೋದಿ ಅವರು ದಕ್ಷಿಣ ಭಾರತದ ಒಂದು ಬಿಜೆಪಿಗೆ ಹೆಬ್ಬಾಗಿಲು ಅಂತ ಕರೆದ್ರೆ ಅದು ಕರ್ನಾಟಕ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಈ ಭಾಗದಲ್ಲಿ ಈ ಬಾರಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕೂಡ ಗೆಲ್ಲುವ ಸಲುವಾಗಿ ಸಾಕಷ್ಟು ಸ್ಟ್ರಾಟಜಿಯನ್ನ ಮಾಡ್ಕೊಂಡಿರುವಂತ ಬಿಜೆಪಿ ಪಾಳೆಯ. ಒಂದು ಕಡೆ ಮೈತ್ರಿಯನ್ನ ಮಾಡಿಕೊಂಡಿರುವಂತ ಬಿಜೆಪಿ ಜೆ ಡಿ ಎಸ್ ನೊಂದಿಗೆ ಮೂರು ಕ್ಷೇತ್ರಗಳನ್ನ ಬಿಟ್ಟುಕೊಟ್ಟಿದೆ. ಇವತ್ತು ಮಾಜಿ ಪ್ರಧಾನಿಗಳಾದಂತಹ ದೇವೇಗೌಡರು ಕೂಡ ಮೈಸೂರಿನಲ್ಲಿ ಮಾತಾಡುವಂತ ಸಂದರ್ಭದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ ನಾವು ಗೆದ್ದು ಅವರಿಗೆ ಮೋದಿ ಅವರಿಗೆ ಗಿಫ್ಟ್ ಆಗಿ ಕೊಡ್ತೀವಿ ಎನ್ನುವ ವಿಚಾರವನ್ನ, ಸಂದೇಶವನ್ನ ಕೂಡ ಅವರು ಆ ಮೂಲಕ ರವಾನೆ ಮಾಡಿದ್ದಾರೆ. ಸೊ ಅದರ ಮುಂದುವರೆದ ಭಾಗವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಈಗ ಈ ಒಂದು ರೋಡ್ ಶೋನಲ್ಲಿ ಪಾಲ್ಗೊಂಡಿದ್ದಾರೆ. ಅವರ ಮೇಲೆ ಒಂದು ರೀತಿಯಲ್ಲಿ ಹೂವಿನ ಸುರಿಮಳೆಯನ್ನ ಸುರಿಸುತ್ತಾ ಇರುವಂತಹ ದೃಶ್ಯವನ್ನ ಇಲ್ಲಿ ಗಮನಿಸ್ತಾ ಇದೀವಿ. ನೋಡಿ, ಕೋಲಾರದಿಂದ ಎರಡು ಟ್ರಕ್ಗಳಲ್ಲಿ ಮಂಗಳೂರಿಗೆ ಹೂವು ಬಂದಿದೆ. ಕೋಲಾರದಿಂದ ಬಂದಿರುವಂತಹ ಹೂವು ಚೆಂಡು ಹೂವು, ಎರಡು ಟ್ರಕ್ಗಳಲ್ಲಿ ಬಂದಿರುವಂತಹ ಹೂವು, ಅದನ್ನ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಹಾಕುವಂತ ಕೆಲಸವನ್ನ ಅಲ್ಲಿನ ಕಾರ್ಯಕರ್ತರು ಮಾಡ್ತಿದ್ದಾರೆ. ನೋಡಿ, ಇವತ್ತು ಈ ಒಂದು ರೋಡ್ ಶೋನಲ್ಲಿ ದಕ್ಷಿಣ ಲೋಕ್ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆಗಿರುವಂತಹ ಬ್ರಿಜೇಶ್ ಚೌಟ ಅವರಿದ್ದಾರೆ. ಮತ್ತೊಂದು ಕಡೆ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಆಗಿರುವಂತಹ ಕೋಟ ಶ್ರೀನಿವಾಸ್ ಪೂಜಾರಿ ಅವರಿದ್ದಾರೆ. ನೋಡಿ, ಮಂಗಳೂರಿನಲ್ಲಿ ಈ ಒಂದು ರೋಡ್ ಶೋ ಕೇವಲ ಮಂಗಳೂರಿಗೆ ಮಾತ್ರ ಸೀಮಿತ ಆಗೋದಿಲ್ಲ. ಇಲ್ಲಿನ ಸುತ್ತಮುತ್ತಲಿನ ಕರಾವಳಿ ಭಾಗದಲ್ಲಿ ಬರುವಂತಹ ಸುಮಾರು ನಾಲ್ಕು ಲೋಕಸಭಾ ಕ್ಷೇತ್ರಗಳೇನಿದೆ, ಆ ಒಂದು ನಾಲ್ಕು ಲೋಕಸಭಾ ಕ್ಷೇತ್ರಗಳ ಮೇಲೆ ಇದರ ಒಂದು ರೋಡ್ ಶೋನ ಒಂದು ಪರಿಣಾಮ ಬೀರುತ್ತೆ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಒಂದು ಉತ್ತರ ಕನ್ನಡ ಆಗಿರ್ಬೋದು, ದಕ್ಷಿಣ ಕನ್ನಡ ಆಗಿರ್ಬೋದು, ಉಡುಪಿ ಚಿಕ್ಕಮಗಳೂರು ಆಗಿರ್ಬೋದು, ಈ ಭಾಗದಲ್ಲಿ ಮತಗಳನ್ನ ಸೆಳೆಯುವಂತ ಕೆಲಸವನ್ನ ಈಗ ಮಾಡ್ತಾ ಇದ್ದಾರೆ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಇದು ಬಿಜೆಪಿಯ ಭದ್ರಕೋಟೆ ಕೂಡ ಹೌದು. ಹಾಗಾಗಿ ಇಲ್ಲಿ ಯಾವುದೇ ರೀತಿಯಾದಂತಹ ಒಂದು ಬೇರೆ ಆದಂತಹ ಒಂದು ಪರಿಣಾಮಗಳು ಬೀರಬಾರದು ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಹೆಚ್ಚಿನ ಒತ್ತನ್ನು ಕೊಡಲಾಗ್ತದೆ ಅನ್ನೋ ಒಂದು ಚರ್ಚೆಗಳು ಕೂಡ ಆಗ್ತದೆ. ಯಾಕಂದ್ರೆ ಈ ಬಾರಿ ದಕ್ಷಿಣ ಕನ್ನಡದಲ್ಲಿ ಪದ್ಮರಾಜ್ ಏನ್ ನಿಂತಿದ್ದಾರೆ, ಅವರು ಕೂಡ ಬಿಲ್ಲವ ಸಮಾಜದವರಾಗಿರುವಂತಹ ಹಿನ್ನೆಲೆಯಲ್ಲಿ ಅಲ್ಲೂ ಕೂಡ ಮತಗಳು ಡಿವೈಡ್ ಆಗಬಾರದು ಅನ್ನೋ ಕಾರಣಕ್ಕೋಸ್ಕರ ಸಾಕಷ್ಟು ಸ್ಟ್ರಾಟಜಿಯನ್ನ ಬಿಜೆಪಿ ಪಾಳಯ ಮಾಡ್ಕೊಂಡಿದೆ. ಹಾಗಾಗಿ ಈ ಒಂದು ರೋಡ್ ಶೋ ಒಂದು ಕಡೆ ಮೋದಿ ಮೇನಿಯಾ, ಮತ್ತೊಂದು ಕಡೆ ಮಂಗಳೂರಿನ ಈ ಒಂದು ಎಂ ಜಿ ರೋಡ್ನಲ್ಲಿ ಸಾಗ್ತಾ ಇರುವಂತ ಈ ಒಂದು ಲಾಲ್ಬಾಗ್ ಸರ್ಕಲ್ ಬಳಿ ಆಗಮಿಸಿರುವಂತ ಈ ಒಂದು ರೋಡ್ ಶೋ ಏನಿದೆ, ಇದು ಸಾಕಷ್ಟು ಮತಗಳನ್ನ ಸೆಳೆಯುವಂತ ಒಂದು ಭಾಗ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ನೋಡಿ, ಇವತ್ತು ನರೇಂದ್ರ ಮೋದಿ ಅವರು ಇಲ್ಲಿಯವರೆಗೂ ಕೂಡ ಸಾಕಷ್ಟು ಬಾರಿ ಮಂಗಳೂರಿಗೆ ಭೇಟಿ ಕೊಟ್ಟಿದ್ದಾರೆ. ನೋಡಿ, ಎರಡ್ ಸಾವಿರದ ಹದಿಮೂರರಲ್ಲಿ ಗುಜರಾತ್ನ ಸಿ ಎಂ ಆಗಿದ್ದಂತ ಸಂದರ್ಭದಲ್ಲಿ ವಿಧಾನಸಭಾ ಚುನಾವಣಾ ಪ್ರಚಾರಕ್ಕೆ ಅಂತೇಳಿ ಆ ಸಂದರ್ಭದಲ್ಲಿ ಮಂಗಳೂರಿಗೆ ಆಗಮಿಸಿದ್ರು. ಅದಾದ ಬಳಿಕ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸಂಸತ್ ಚುನಾವಣಾ ಪ್ರಚಾರಕ್ಕೂ ಕೂಡ ಮೋದಿಯವರು ಆಗಮಿಸಿ ಸಮಾವೇಶದಲ್ಲಿ ಮಾತನಾಡಿದ್ರು ಅವರು.
ಕೂಡ ಸೇರಿರುವಂತಹ ಜನ ಈಗ ಜೈ ಶ್ರೀರಾಮ್ ಅಂತೇಳಿ ಘೋಷಣೆಗಳನ್ನ ಕೂಗ್ತಿದ್ದಾರೆ, ಮೋದಿ ಮೋದಿ ಅಂತೇಳಿ ಕೂಗ್ತಿದ್ದಾರೆ, ಅಬ್ ಕಿ ಬಾರ್ ಚಾರ್ ಸೋ ಪಾರ್ ಅಂತೇಳಿ ಘೋಷಣೆಗಳನ್ನ ಕೂಡ ಕೂಗುವಂತ ಕೆಲಸವನ್ನ ಮಾಡ್ತಿದ್ದಾರೆ. ನೋಡಿ ಯಾವ ರೀತಿಯಾಗಿ ಅಲ್ಲಿ ಅಭಿಮಾ ಅಭಿಮಾನಿಗಳು, ಬೆಂಬಲಿಗರು, ಕಾರ್ಯಕರ್ತರು ಎಲ್ಲರೂ ಕೂಡ ಜಯಘೋಷವನ್ನ ಕೂಗ್ತಿದ್ದಾರೆ ಅಂತೇಳಿ ನಾವಿಲ್ಲಿ ದೃಶ್ಯಾವಳಿಯಲ್ಲಿ ಗಮನಿಸ್ಬೋದು. ನೋಡಿ, ಮತಬೇಟೆಯನ್ನ ಮಾಡ್ತಾ ಇರುವಂತಹ ಮೋದಿ ಅವರು, ಇದೆಲ್ಲವೂ ಕೂಡ ಒಂದ್ ರೀತಿಲಿ ಆ ಬಿಜೆಪಿಗೆ ಈ ಭಾಗದಲ್ಲಿ ಪ್ಲಸ್ ಆಗುತ್ತೆ ಅನ್ನುವ ಚರ್ಚೆಗಳೀಗ ಶುರುವಾಗ್ತಾ ಇದೆ. ನೋಡಿ, ಅವರನ್ನ ಕಣ್ತುಂಬಿಕೊಳ್ಳೋದಕ್ಕೆ ಕೇವಲ ಮಂಗಳೂರು ಭಾಗ ಅಷ್ಟೇ ಅಲ್ಲ, ಮಂಗಳೂರಿನ ಸುತ್ತಮುತ್ತಲಿರುವಂತಹ ಬೇರೆ ಬೇರೆ ಭಾಗಗಳಿಂದಲೂ ಕೂಡ ಇವತ್ತು ಕಾರ್ಯಕರ್ತರು ಇಲ್ಲಿಗೆ ಆಗಮಿಸಿದ್ದಾರೆ ಅನ್ನುವ ಮಾಹಿತಿ ಕೂಡ ಇದೆ. ನಾವು ಆಗ್ಲೇ ಮಾತನಾಡಿಸುವಂತ ಸಂದರ್ಭದಲ್ಲಿ ಸಾಕಷ್ಟು ಜನ ಹೇಳ್ತಾರೆ, ನಾವು ಮೂಡುಬಿದ್ರೆಯಿಂದ ಬಂದಿದ್ದೀವಿ, ಉಡುಪಿಯಿಂದ ಬಂದಿದ್ದೀವಿ, ಚಿಕ್ಕಮಗಳೂರಿಂದ ಬಂದಿದ್ದೀವಿ ಅಂತೇಳಿ ಎಲ್ಲರೂ ಕೂಡ ಹೇಳುವಂತ ಪ್ರಯತ್ನವನ್ನ ಮಾಡ್ತಾ ಇದ್ರು. ಎಲ್ಲರೂ ಕೂಡ ತಮ್ಮ ತಮ್ಮ ಆ ಒಂದು ಉತ್ಸಾಹವನ್ನ ಕೂಡ ಅಲ್ಲಿ ತೋರಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಎಲ್ಲರೂ ಕೂಡ ಇವತ್ತು ಬಿಜೆಪಿಯ ಟೋಪಿಯನ್ನ ಹಾಕಿಕೊಂಡು, ಬಿಜೆಪಿ ಪಕ್ಷದ ಬಾವುಟಗಳನ್ನ ಹಿಡಿದು, ಬಿಜೆಪಿ ಪಕ್ಷದ ಶಾಲ್ಗಳನ್ನ ಹಾಕಿಕೊಂಡು ಅಲ್ಲಿ ಎರಡೂ ಭಾಗದ ರಸ್ತೆಯ ಎರಡೂ ಭಾಗದಲ್ಲೂ ಕೂಡ ನಿಂತಿದ್ದಾರೆ.
ಹತ್ತಿರದಿಂದ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಕಣ್ತುಂಬಿಕೊಳ್ಳೋದಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಇವತ್ತು ಕಾರ್ಯಕರ್ತರು, ಅಭಿಮಾನಿಗಳು, ಬೆಂಬಲಿಗರೆಲ್ಲರೂ ಕೂಡ ಕಾತುರದಿಂದ ಕಾದು ನಿಂತಿದ್ದಾರೆ. ಅವರು ರೋಡ್ ಶೋ ಏನ್ ಸಾಗ್ತಾ ಇದೆ, ಆ ಸಾಗ್ತಾ ಇರುವಂತ ಮಾರ್ಗದುದ್ದಕ್ಕೂ ಕೂಡ ನಾವು ಗಮನಿಸ್ತಾ ಇದ್ವಿ ಯಾವ ರೀತಿಯಾಗಿ ಜನಸಾಗರವೇ ಅಲ್ಲಿ ಸೇರಿದೆ ಅಂತೇಳಿ ದೃಶ್ಯಾವಳಿಯಲ್ಲಿ ಕೂಡ ಗಮನಿಸ್ತಾ ಇದ್ವಿ. ಆ ಎರಡೂ ಆ ಒಂದು ರೋಡ್ ಶೋ ಸಾಗುವಂತ ರಸ್ತೆ ಉದ್ದಕ್ಕೂ ಕೂಡ ಬ್ಯಾರಿಕೇಡ್ಗಳನ್ನ ನಿರ್ಮಾಣ ಮಾಡಿ ಅಲ್ಲಿ ಕೇಸರಿ ಬಾವುಟಗಳನ್ನ ಕೂಡ ಕಟ್ಟಲಾಗಿದೆ ಎರಡೂ ಭಾಗದಲ್ಲೂ ಕೂಡ. ಹೇಳ್ಬೇಕು ಅಂದ್ರೆ ನೇರವಾಗಿ ಇಲ್ಲಿ ಕಂಪ್ಲೀಟ್ ಆಗಿ ಕೇಸರಿಮಯವನ್ನ ಮಾಡಲಾಗಿದೆ ಮಂಗಳೂರನ್ನ. ಬಿಜೆಪಿಯ ಭದ್ರಕೋಟೆ, ಇಂತಹ ಒಂದು ಭದ್ರಕೋಟೆಗೆ ಲಗ್ಗೆ ಇಟ್ಟಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ನೋಡಿ, ಇಲ್ಲಿ ನಾನು ಕೂತು ಇಲ್ಲಿ ಮಾತನಾಡುವಂತ ಜಾಗದಿಂದಲೂ ಕೂಡ ನಾವು ಕೇಳಿಸ್ಕೋಬಹುದು, ಎಲ್ಲರೂ ಕೂಡ ಯಾವ ರೀತಿಯಾಗಿ ಉತ್ಸಾಹದಿಂದ ಬೋಲೋ ಭಾರತ್ ಮಾತಾಕಿ ಅಂತೇಳಿ ಜಯಘೋಷಣೆಗಳನ್ನ ಕೂಗ್ತಿದ್ದಾರೆ, ಜೈ ಶ್ರೀರಾಮ್ ಅಂತೇಳಿ ಘೋಷಣೆಗಳನ್ನ ಕೂಗ್ತಿದ್ದಾರೆ, ಒಂದೇ ಮಾತರಂ ಅಂತೇಳಿ ಘೋಷಣೆಗಳನ್ನ ಕೂಗುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಸೊ ಮಧ್ಯಾಹ್ನ ಮೂರು ಗಂಟೆಯಿಂದಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಕಾರ್ಯಕರ್ತರು, ಅಭಿಮಾನಿಗಳು ಮೋದಿಯವರನ್ನ ಕಣ್ತುಂಬಿಕೊಳ್ಳೋದಕ್ಕೆ ಈ ಈ ಒಂದು ಭಾಗದಲ್ಲಿ ಕಾದು ನಿಂತಿದ್ದಾರೆ. ನಾವು ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದ್ವಿ. ಎರಡೂ ಭಾಗದ ದೃಶ್ಯಾವಳಿ ನೋಡಿ ಯಾವ ರೀತಿಯಾಗಿ ಒಂದು ಕಡೆ ಮೋದಿಯವರ ಬಲಭಾಗದಲ್ಲಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಆಗಿರುವಂತಹ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರಿದ್ದಾರೆ. ಮತ್ತೊಂದು ಎಡಭಾಗದಲ್ಲಿ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಆಗಿರುವಂತಹ ಬ್ರಿಜೇಶ್ ಚೌಟ ಅವರಿದ್ದಾರೆ. ಆ ದೃಶ್ಯಾವಳಿಯಲ್ಲಿ ನೋಡಿ ಯಾವ ರೀತಿಯಾಗಿ ಅಲ್ಲಿ ಮೋದಿಯವರ ರೋಡ್ ಶೋ ಸಾಗಿ ಬರ್ತಾ ಇದೆ. ಎಲ್ಲರ ಹತ್ರ ಎಲ್ಲರೂ ಕೂಡ ಅಲ್ಲಿ ಹೂವನ್ನ ಅವರ ಮೇಲೆ ಹಾಕುವಂತ ಬಲ್ಲಾಳ್ ಬಾಗ್ ಜಂಕ್ಷನ್ ತಲುಪಿರುವಂತ ಮಾಹಿತಿ ಈಗ ನೋಡಿ. ಬಲ್ಲಾಳ್ ಬಾಗ್ ಜಂಕ್ಷನ್ ಅಲ್ಲಿ ಈ ಒಂದು ರೋಡ್ ಶೋ ಸಾಗಿ ಬರ್ತಾ ಇದೆ. ಬಲ್ಲಾಳ್ ಬಾಗ್ ಜಂಕ್ಷನ್ ಅಲ್ಲಿ ಈಗ ಈ ಒಂದು ರೋಡ್ ಶೋ ಸಾಗ್ತಾ ಇರುವಂತ ದೃಶ್ಯವನ್ನ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಸೊ ನೋಡಿ, ಅಲ್ಲಿ ಚೆಂಡು ಹೂವ ನೋಡಿ ಯಾವ ರೀತಿಯಾಗಿ ಅಂಗಡಿಗಳ ಮೇಲೆ ನಿಂತಿದ್ದಾರೆ, ಕಟ್ಟಡಗಳ ಮೇಲೆ ನಿಂತು ಅವರನ್ನ ಕಣ್ತುಂಬಿಕೊಳ್ಳುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಅಲ್ಲಿ ಇರುವಂತ ಪ್ರತಿಯೊಬ್ರು ಕೂಡ ಹೂವನ್ನ ಹಾಕಿ ಅವರ ಮೇಲೆ ಹೂವನ್ನ ಹಾಕಿ ಅವರನ್ನ ಸ್ವಾಗತ ಮಾಡ್ಕೊಳ್ತಿದ್ದಾರೆ. ರೋಡ್ ಶೋ ಏನ್ ಸಾಗ್ತಾ ಇದೆ, ಆ ಸಾಗ್ತಾ ಇರುವ ಮಾರ್ಗದಲ್ಲಿ ಅವರ ವಿಶೇಷ ಒಂದು ವಾಹನದ ಮೇಲೆ ಎರಡೂ ಭಾಗ ನೋಡಿ ಅಲ್ಲಿ ಕಲಾ ತಂಡಗಳು ನೋಡಿ ಅಲ್ಲಿ ಯಾವ ರೀತಿಯಾಗಿ ಒಂದು ಹೆಜ್ಜೆ ಹೆಜ್ಜೆಗೂ ಕೂಡ ಅಲ್ಲಿ ಕಲಾ ತಂಡಗಳ ಪ್ರದರ್ಶನ ಕೂಡ ಆಗ್ತಾ ಇದೆ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀವಿ. ಕಲಾ ತಂಡಗಳು ಅಲ್ಲಿ ಪ್ರದರ್ಶನವನ್ನ ಮಾಡೋ ಮೂಲಕ ಮೋದಿಯವರನ್ನ ಸೆಳೆಯುವಂತ ಕೆಲಸವನ್ನ ಮಾಡ್ತಾ ಇದೆ. ಈಗ ಬಲ್ಲಾಳ್ ಬಾಗ್ ಸರ್ಕಲ್ ಜಂಕ್ಷನ್ ನ ಬಳಿ ಈಗ ಈ ಒಂದು ರೋಡ್ ಶೋ ಸಾಗಿ ಬರ್ತಾ ಇದೆ. ಎರಡೂ ಭಾಗದಲ್ಲೂ ಕೂಡ ಎರಡೂ ಭಾಗದಲ್ಲೂ ಕೂಡ ಜನ ಕಿಕ್ಕಿರಿದು ಸೇರಿದ್ದಾರೆ, ಜನ ಸಾಗರವೇ ತುಂಬಿದೆ. ಈಗ ನಾವೇನ್ ನೋಡ್ತಾ ಇದೀವಿ ದೃಶ್ಯಾವಳಿಯಲ್ಲಿ ಮೋದಿಯವರ ರೋಡ್ ಶೋ ಸಾಗ್ತಾ ಇರುವಂತ ದೃಶ್ಯಾವಳಿ.
ಎರಡೂ ಕಡೆಯೂ ಕೂಡ ಜನ ಸೇರಿರುವಂತ ಜನರು ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ನೋಡಿ, ಇದು ಹತ್ತನೇ ಬಾರಿಗೆ ಮಂಗಳೂರಿಗೆ ಆಗಮಿಸಿದ್ದಾರೆ ಇಲ್ಲಿಯವರೆಗೂ ಪ್ರಧಾನಿ ನರೇಂದ್ರ ಮೋದಿ ಅವರು. ಅವರು ಪ್ರಧಾನಿ ಆಗೋದಕ್ಕಿಂತ ಮುಂಚೆ ಗುಜರಾತ್ನ ಸಿಎಂ ಆಗಿದ್ದಾಗ್ಲೂ ಕೂಡ ಒಮ್ಮೆ ಮಂಗಳೂರಿಗೆ ಭೇಟಿ ಕೊಟ್ಟಿದ್ರು. ಪ್ರಧಾನಿಯಾದ ಬಳಿಕವೂ ಕೂಡ ಅವರು ಭೇಟಿ ಕೊಟ್ಟಿದ್ರು. ಕಳೆದ ಬಾರಿ ಲೋಕಸಭಾ ಚುನಾವಣೆಯ ಪ್ರಚಾರದ ಸಂದರ್ಭದಲ್ಲಿಯೂ ಕೂಡ ಅವರು ಆಗಮಿಸಿದ್ರು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ವಿವಿಧ ಯೋಜನೆಗಳ ಶಿಲಾನ್ಯಾಸ ಉದ್ಘಾಟನೆಗಂತ ಮಂಗಳೂರಿಗೆ ಆಗಮಿಸಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕರ್ನಾಟಕ ವಿಧಾನಸಭಾ ಚುನಾವಣೆಗೆ ಪ್ರಚಾರಕ್ಕಾಗಿ, ಪ್ರಚಾರದ ಸಭೆಗಾಗಿ ಮುಲ್ಕಿಗೆ ಆಗಮಿಸಿದ್ರು. ಸೊ ಈ ರೀತಿಯಾಗಿ ಮಂಗಳೂರಿಗೂ ಹಾಗೂ ಪ್ರಧಾನಿ ನರೇಂದ್ರ ಮೋದಿ ಅವರಿಗೂ ಇರುವಂತ ನಂಟು. ಇವತ್ತು ಕೂಡ ಆಗಮಿಸಿದ್ದಾರೆ. ಇವತ್ತು ಕೂಡ ರೋಡ್ ಶೋನಲ್ಲಿ ಪಾಲ್ಗೊಂಡಿದ್ದಾರೆ. ಇವತ್ತು ಕೂಡ ಈ ಒಂದು ರೋಡ್ ಶೋ ಸಾಗ್ತಾ ಇದೆ. ಬಲ್ಲಾಳ್ ಬಾಗ್ ಸರ್ಕಲ್ನ ಬಳಿ ಸಾಗ್ತಾ ಇರುವಂತ ನೋಡಿ ಅಲ್ಲಿ ಕಲಾ ತಂಡಗಳು ಅವರನ್ನ ಒಂದ್ ರೀತಿಯಲ್ಲಿ ಸೆಳೆಯುವಂತ ಕೆಲಸ, ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಸೆಳೆಯುವಂತ ಕೆಲಸಗಳು ಇಲ್ಲಿ ಆಗ್ತಾ ಇದೆ. ಆ ಒಂದು ದೃಶ್ಯವನ್ನ ಕೂಡ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಬಲ್ಲಾಳ್ ಬಾಗ್ ಸರ್ಕಲ್ನ ಮಾರ್ಗವಾಗಿ ಹಾಗೆ ಮುಂದಕ್ಕೆ ಸಾಗಿ ಎಂ ಜಿ ರೋಡ್ಗೆ ತಲುಪಿ, ಎಂ ಜಿ ರೋಡ್ನ ಮಾರ್ಗವಾಗಿ ಅಲ್ಲಿಂದ ಪಿ ವಿ ಸಿ ಸರ್ಕಲ್ಗೆ ಹೋಗಿ ಪಿ ವಿ ಸರ್ಕಲ್ ಇಂದ ನವಭಾರತ್ ಸರ್ಕಲ್ಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ರೋಡ್ ಶೋ ಆಗಮಿಸುತ್ತೆ. ಆ ಬಳಿಕ ಇಲ್ಲಿ ಅಂತ್ಯ ಆಗುತ್ತೆ. ವಾಪಸ್ ವಿಶೇಷ ವಿಮಾನದ ಮೂಲಕ ಅವರು ವಾಪಸ್ ಹೋಗ್ತಾರೆ. ವೀಕ್ಷಕರು ನೋಡಿ, ಎರಡೂ ಭಾಗದಲ್ಲೂ ಕೂಡ ಕೇಸರಿಮಯ ಕೇಸರಿ ಬಾವುಟಗಳು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಿ. ನಮ್ಮ ಸ್ಕ್ರೀನ್ ಮೇಲೆ ನಮ್ಮ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಜೈ ಶ್ರೀರಾಮ್ ಅಂತೇಳಿ ಘೋಷಣೆಗಳು ಕೂಗ್ತಾ ಇದೆ. ಎರಡೂ ಭಾಗದಲ್ಲಿ, ಬಲಭಾಗದಲ್ಲಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರಿದ್ದಾರೆ. ಎಡಭಾಗದಲ್ಲಿ ದಕ್ಷಿಣ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆಗಿರುವಂತಹ ಬ್ರಿಜೇಶ್ ಚೌಟ ಅವರು ಕೂಡ ಇದ್ದಾರೆ. ನೋಡಿ, ನಳಿನ್ ಕುಮಾರ್ ಕಟೀಲ್ ಅವರು ಕೂಡ ಇರ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಇಬ್ಬರು ಅಭ್ಯರ್ಥಿಗಳು ಮಾತ್ರ ಇರುವಂತ ದೃಶ್ಯವನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಈ ಒಂದು ರೋಡ್ ಶೋ ಕೇವಲ ಈ ಒಂದು ಭಾಗಕ್ಕೆ ಮಾತ್ರ ಅಲ್ಲ, ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ ಸುತ್ತಮುತ್ತಲಿರುವಂತಹ ನಾಲ್ಕು ಲೋಕಸಭಾ ಕ್ಷೇತ್ರಗಳ ಮೇಲೂ ಕೂಡ ಎಫೆಕ್ಟ್ ಆಗುತ್ತೆ ಅನ್ನೋದು ಕೂಡ ಇಲ್ಲಿ ಅಷ್ಟೇ ಸತ್ಯ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇರುವಂತ ಮಾಹಿತಿ. ಕೋಲಾರದಿಂದ ಎರಡು ಟ್ರಾಕ್ಗಳಲ್ಲಿ ಚೆಂಡು ಹೂವನ್ನ ತರಿಸಲಾಗಿದೆ. ಆ ಹೂವನ್ನ ಮೋದಿಯವರ ಮೇಲೆ ಹಾಕಲಾಗ್ತಾ ಇದೆ. ಇಲ್ಲಿಗೆ ನವಭಾರತ್ ಸರ್ಕಲ್ಗೆ ಆಗಮಿಸಿ ಇಲ್ಲಿ ಕೆಲ ಎಂಟು ಜನ ಕಾರ್ಯಕರ್ತರನ್ನ ಅವರು ಭೇಟಿ ಮಾಡಿ ಅವರನ್ನ ಕುಶಲೋಪರಿಯನ್ನ ವಿಚಾರಿಸಿ ಇಲ್ಲಿಂದ ತೆರಳುತ್ತಾರೆ ಅನ್ನುವ ಮಾಹಿತಿ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಎಂ ಜಿ ರೋಡ್ ತಲುಪಲಿದ್ದಾರೆ. ಬಳ್ಳಾಲ್ ಬಾಗ್ಸ್ ಜಂಕ್ಷನ್ ಇಂದ ಈಗ ಮುಂದೆ ಸಾಗ್ತಾ ಇರುವಂತ ಆ ಒಂದು ಏನೇ ಈ ಒಂದು ರೋಡ್ ಶೋ ಸಾಗ್ತಾ ಇದೆ, ಇದು ಎಂ ಜಿ ರೋಡ್ ನಲ್ಲಿ ಸಾಗ್ತಾ ಇರುವಂತ ರೋಡ್ ಶೋ ಇದು. ಬಳ್ಳಾಲ್ ಬಾಗ್ ಈಗ ಜಂಕ್ಷನ್ ಸಾಗಿ ಈಗ ಎಂ ಜಿ ರೋಡ್ ನಲ್ಲಿ ಈ ಒಂದು ರೋಡ್ ಶೋ ಸಾಗ್ತಾ ಇದೆ. ಮೋದಿ ಮೆನಿಯಾ ಯಾವ ರೀತಿಯಾಗಿ ಇದೆ ಅನ್ನೋದು ನಮ್ಗೆ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
ಇದಾದ ಬಳಿಕ ನೆಕ್ಸ್ಟ್ ಪಿ ವಿ ಸಿ ಸರ್ಕಲ್ಗೆ, ಪಿ ವಿ ಎಸ್ ಜಂಕ್ಷನ್ಗೆ ನರೇಂದ್ರ ಮೋದಿ ಅವರ ರೋಡ್ ಶೋ ತಲುಪುತ್ತೆ. ಈ ಒಂದು ವಿಶೇಷ ವಾಹನ ಏನಿದೆ, ವಿಶೇಷ ವಾಹನ ಚೆನ್ನೈನಲ್ಲೂ ಕೂಡ ಚೆನ್ನೈನಲ್ಲೂ ಕೂಡ ಇದೇ ಒಂದು ವಿಶೇಷ ವಾಹನವನ್ನ ಬಳಕೆ ಮಾಡಿಕೊಳ್ಳಲಾಗಿತ್ತು. ಅದೇ ಒಂದು ವಿಶೇಷ ವಾಹನವನ್ನ ಕೂಡ ಇಲ್ಲಿಗೂ ಕೂಡ ತರಿಸಲಾಗಿದೆ. ವಿಶೇಷ ವಾಹನವನ್ನ ಇಲ್ಲಿಗೂ ಕೂಡ ತರಿಸಲಾಗಿದೆ. ಅದೇ ಒಂದು ವಿಶೇಷ ವಾಹನದಲ್ಲೇ ನರೇಂದ್ರ ಮೋದಿ ಅವರು ಈಗ ರೋಡ್ ಶೋವನ್ನ ನಡೆಸ್ತಾ ಇರುವಂತ ದೃಶ್ಯವನ್ನ ನೀವಿಲ್ಲಿ ಗಮನಿಸ್ತಾ ಇದ್ದೀವಿ. ನೋಡಿ ಇಲ್ಲಿ ಯಾವ ರೀತಿಯಾಗಿ ಬಿಜೆಪಿ ಪಕ್ಷದ ಚಿಹ್ನೆಯ ಸಿಂಬಲ್ ಏನಿದೆ ಅದರ ಒಂದು ಲೈಟ್ ಇರುವಂತಹ ಒಂದು ಸಿಂಬಲ್ ಅನ್ನ ಹಿಡಿದುಕೊಂಡು ಅಲ್ಲಿ ಮತಬೇಟೆಯನ್ನ ಮಾಡ್ತಿದ್ದಾರೆ. ಮತಬೇಟೆಯನ್ನ ಮಾಡ್ತಾ ಇರುವಂತ ದೃಶ್ಯವನ್ನ ಇಲ್ಲಿ ಗಮನಿಸ್ತಾ ಇದ್ದೀವಿ. ನೋಡಿ, P V S circle junction ಏನಿದೆ ಆ ಜಂಕ್ಷನ್ ಹತ್ರ ಹತ್ರ ಈಗ ರೋಡ್ ಶೋ ಸಾಕ್ತಾ ಇರುವಂತದ್ದು. ನೋಡಿ, ಆ ರೋಡಲ್ಲಿ ಎಸ್ ಪಿ ಜಿ ಅವರನ್ನ ಹೊರತುಪಡಿಸಿದ್ರೆ ಆ ಒಂದು ವಿಶೇಷ ವಾಹನದ ಸುತ್ತಮುತ್ತ ಬೇರೆ ಯಾರು ಕೂಡ ಅಲ್ಲಿ ಕಾಣೋಕೆ ಸಿಗ್ತಾ ಇಲ್ಲ. ಆದ್ರೆ ಎರಡು ಸಾವಿರಕ್ಕಿಂತ ಹೆಚ್ಚು ಪೊಲೀಸರನ್ನ ಇಲ್ಲಿ ನಿಯೋಜನೆ ಮಾಡಲಾಗಿದೆ. ಎಲ್ಲರೂ ಕೂಡ ತಮ್ಮ ಮೊಬೈಲ್ನಲ್ಲಿ ಮೋದಿಯವರನ್ನ ಮೋದಿಯವರ ಫೋಟೋವನ್ನ ತೆಗೆದುಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಪಿ ವಿ ಎಸ್ ಜಂಕ್ಷನ್ ಬಳಿ ಈಗ ಈ ಒಂದು ರೋಡ್ ಶೋ ಆಗಮಿಸಿರುವ ಬಗ್ಗೆ ನಾವಿಲ್ಲಿ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ನೋಡಿ, ಒಂದು ಕಡೆ ಲಾಲ್ ಬಾಗ್ನ ಬಳಿ ಹುಲಿ ಕುಣಿತ ದೃಶ್ಯವನ್ನ ಗಮನಿಸಿದ್ವಿ. ಅಲ್ಲಿಂದ ಸ್ವಲ್ಪ ಮುಂದೆ ಬಂದಾಗ ಬಲ್ಲಾಳ್ ಬಾಗ್ ಸರ್ಕಲ್ ಬಳಿ, ಹಾ ಬಲ್ಲಾಳ್ ಬಾಗ್.